ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಪ್ರಕಾರ ಸಂಪತ್ತೆಂದರೆ ಯಾವುದು? ನಾವು ಲೌಕಿಕರು. ಸೊ ನಮ್ಮ ಪ್ರಕಾರ ಸಂಸ ಸಂಪತ್ತೆಂದರೆ ಆಸ್ತಿ ಪಾಸ್ತಿ, ದೊಡ್ಡ ದೊಡ್ಡ ಕಾರು, ಬಂಗ್ಲೆ, ಚಿನ್ನ, ಒಡವೆ, ಇದನ್ನೇ ನಾವು ಸಂಪತ್ತಂತ ಹೇಳ್ತೀವಿ. ಆದರೆ ನಮ್ಮ ಶರಣರ ಪ್ರಕಾರ ಸಂಪತ್ತೆಂದರೆ ಜ್ಞಾನ ಮತ್ತು ವಿದ್ಯೆ. ಇದನ್ನೇ ಅವರು ಸಂಪತ್ತಂತ ಹೇಳ್ತಾರೆ. ಇದನ್ನು ಕಡಕೋಳ ಮಡಿವಾಳಪ್ಪನವರು ಈ ರೀತಿ ಹೇಳ್ತಾರೆ ತಮ್ಮ ಒಂದು ತತ್ವಪದದಲ್ಲಿ. ಧನವ ಗಳಿಸಬೇಕೆಂತಹದ್ದು ಈ ಜನರಿಗೆ ಕಾಣಿಸದಂಥದ್ದು, ಕೊಟ್ಟರೆ ತೀರದಂತಹದ್ದು, ತನ್ನನ್ನು ಬಿಟ್ಟು ಅಗಲಿ ಇರದಂಥದ್ದು, ಕಟ್ಟಿದ ಗಂಟನ್ನು ಬಯಲೊಳಗಿಟ್ಟರೆ ಯಾರು ಬಂದು ಮುಟ್ಟದಂತಹದ್ದು, ಕರ್ಮವ ನೋಡಿಸುವಂತಹದ್ದು, ಧರ್ಮವ ಮಾಡಿಸುವಂತಹದ್ದು, ನಿರ್ಮಲವಾಗಿಸಿ ಮನಸ್ಸಿನೊಳಗೆ ನಿಜ ಧರ್ಮವ ತೋರಿಸುವಂತಹದ್ದು, ಅಜ್ಞಾನವ ಬಾರದಂತಹ ನಿಜ ಸುಜ್ಞಾನವ ತೋರುವಂತಹದ್ದು, ವಿಜ್ಞಾನ ಮೂರ್ತಿ ಪುರಂದರ ವಿಠಲನ ಪ್ರಜ್ಞೆಯನ್ನು ಕೂಡುವಂತಹದ್ದು. ಇದನ್ನೇ ಅವರು ಸಂಪತ್ತು, ಧನ ಗಳಿಸುವುದು ಅಥವಾ ಆಸ್ತಿ ಅಂತ ಹೇಳಿದ್ದಾರೆ. ಸೊ ಶರಣರು ಹೇಳಿದ ಹಾಗೆ ಈ ಆಸ್ತಿ ಯಾರೂ ನಮ್ಮಿಂದ ಕದ್ಕೊಂಡು ಹೋಗ್ಲಿಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಒಂದು ಸಂಪತ್ತೇನೆಂದರೆ ಅದು ವಿದ್ಯೆ ಮತ್ತು ಜ್ಞಾನ. ಶರಣು ಶರಣಾರ್ಥಿ.